ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಕಳ್ಳತನ ಆಗಿತ್ತು ಆ, ಇದೇ ತಿಂಗಳು ಒಂದನೇ ತಾರೀಕು. ಆ ಕಳ್ಳತನದಲ್ಲಿ ಆ, ಪ್ರಾರಂಭದಲ್ಲಿ ಒಂದು ಎರಡು ಲಕ್ಷ ರೂಪಾಯಿ ಹಣ ಮತ್ತು ಸ್ವಲ್ಪ ಒಡವೆ ಬೆಳ್ಳಿ ಹೋಗಿದೆ ಅಂತ ಕೊಟ್ಟಿದ್ದರು. ನಂತರದಲ್ಲಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಆ, ಇಪ್ಪತ್ತು ಲಕ್ಷದಷ್ಟು ಹಣ ಹೋಗಿತ್ತು ಅನ್ನುವಂಥದ್ದು ಆ, ಫಿರ್ಯಾದಲ್ಲಿ ಅವರು ಮುಂದುವರೆದ ಹೇಳಿಕೆಯಲ್ಲಿ ಕೊಟ್ಟಿದ್ದರು. ನಂತರ ಆರೋಪಿಗಳನ್ನ ನಾವು ಪತ್ತೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಅಫೆನ್ಸು ತುಂಬ ಡಿಸ್ಟಿಂಕ್ಟಾಗಿ ಆಗಿತ್ತು. ಯಾಕಂದರೆ ಒಂದು ಹತ್ತು ಹನ್ನೆರಡು ಅಪಾರ್ಟ್ಮೆಂಟ್ ಇರುವಂಥ ಒಂದು ಮನೆಯಲ್ಲಿ ಅಫೆನ್ಸ್ ಆಗಿ ಆಗಬಹುದಾ ಅನ್ನೋಂಥದ್ದು ಊಹೆ ಮಾಡಲಿಕ್ಕೆ ಆ್ಯಸ್ ಪೊಲೀಸ್ ಆಫೀಸರ್ಸ್ ನಮಗೆ ಕಷ್ಟ ಆಯಿತು. ಯಾಕಂದರೆ ಎಷ್ಟು ಸ್ಪೆಸಿಫಿಕ್ಕಾಗಿ ಹಣ ಇರುವಂಥ ಮನೇನ ಹೆಂಗೆ ಗುರುತಿಸಿ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಆಶ್ಚರ್ಯ ಆಗಿತ್ತು. ಅದಾದಮೇಲೆ ನಮಗೆ ಸಿಕ್ಕಂಥ C C T V footage, ನಂತರ ಅವ್ರು ಬಂದಿದ್ದಂಥ ವೆಹಿಕಲ್ಲು ಎಲ್ಲ ಟ್ರ್ಯಾಕ್ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವರು ಮಹಾರಾಷ್ಟ್ರ ಕಡೆ ಹೋಗಿರುವಂಥದ್ದು ಕಂಡು ಬಂತು. ಆ ನಂತರದಲ್ಲಿ ಸಿಮಿಲರ್ ಅಫೆಂಡರ್ಸ್ದೇನು C C T V footage ನಮ್ಮ ಎಲ್ಲ ಅಧಿಕಾರಿಗಳ ಗ್ರೂಪಲ್ಲಿ ಶೇರ್ ಮಾಡಿದಂಥ ಸಂದರ್ಭದಲ್ಲಿ ಸೇಮ್ ಅಫೆಂಡರ್ಸು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ವಿದ್ಯಾಗಿರಿ, ವಿದ್ಯಾನಗರ, ಕೇಶವಪುರ ಮತ್ತು ಧಾರವಾಡ ಟೌನ್ ಇಲ್ಲೂ ಕೂಡ ಅಫೆನ್ಸಸ್ ಮಾಡಿರುವಂಥದ್ದು. ಇಪ್ಪತ್ತ್ನಾಲ್ಕು ಅರ್ಲಿ ಮಂತ್ಸಲ್ಲಿ, ಇಪ್ಪತ್ತ್ಮೂರನೇ ವರ್ಷದ ಎರಡು ಸಾವಿರದ ಇಪ್ಪತ್ತ್ಮೂರರ ಲೇಟರ್ ಮಂತ್ಸಲ್ಲಿ, ಅಂದರೆ ನವೆಂಬರ್ ಡಿಸೆಂಬರಲ್ಲಿ. ಸೊ ಆಗ ಕಂಟಿನ್ಯೂಸ್ ನಾಲ್ಕೈದು ಅಫೆನ್ಸ್ ಇಲ್ಲಿ ಮಾಡಿರುವಂಥದ್ದು ನಮಗೆ ತಿಳಿದು ಬಂತು. ಆ, ಆವಾಗ ಕೂಡ ನಮ್ಮ ಅಧಿಕಾರಿಗಳು ಮಾಡಿದ್ದ ಪ್ರಯತ್ನದ ಹಿನ್ನೆಲೆಯಲ್ಲಿ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ತೊಗೊಂಡಂಥ ಸಂದರ್ಭದಲ್ಲಿ ಅವರು ಯು ಪಿ ಮತ್ತು ದೆಹಲಿ ಭಾಗದಲ್ಲಿ ಆ್ಯಕ್ಟಿವ್ ಇರುವಂಥದ್ದು ಅವ್ರ ಮೂಮೆಂಟು ನಮಗೆ ತಿಳಿದು ಬಂತು. ಆಮೇಲೆ ಇದೊಂದು U P based gang. So ಇವರುಗಳು ಒಂದು ಒಳ್ಳೆ ಹೈ ಎಂಡ್ ಕಾರ್ಗಳೇನಿರುತ್ತೆ ಆ ಕಾರ್ಗಳಲ್ಲಿ ಮೂವ್ಮೆಂಟ್ ಮಾಡುವಂಥದ್ದು, across the southern states particularly ಓಡಾಡೋವಂಥದ್ದು ಮಾಡಿ ಹೋಟ್ಲುಗಳಲ್ಲಿ ಉಳ್ಕೋತಾರೆ. ಆಮೇಲೆ ಎಲ್ಲ ಆ, ಸ್ವಲ್ಪ ಪಾಶ್ ಇರೋವಂಥ ಏರಿಯಾದಲ್ಲಿ ಓಡಾಡಿಕೊಂಡು ಅಬ್ಸರ್ವ್ ಮಾಡಿಕೊಂಡು ರ್ಯಾಂಡಮ್ ಆಗಿ ಮನೆಗಳಿಗೆ ಕನ್ನ ಹಾಕುವಂಥದ್ದು ಇವರ ಪ್ರವೃತ್ತಿ. ಆ, ಇವ್ರ ಮೇಲೆ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮತ್ತು ಯು ಪಿ ಇಷ್ಟು ರಾಜ್ಯಗಳಲ್ಲಿ ಈಗ ನಮ್ಮ ವಶಕ್ಕೆ ಸಿಕ್ಕಿರುವಂಥ ಮೂರರಲ್ಲಿ ಇಬ್ಬರು ಆರೋಪಿಗಳ ಮೇಲೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ನಮಗೆ ಸದ್ಯಕ್ಕೆ ಮಾಹಿತಿ ಸಿಕ್ಕಿರುವಂಥದ್ದು ಆ, ದಾಖಲಾಗಿದ್ದಾವೆ. ಸುಮಾರು ಎಂಟತ್ತು ವರ್ಷದಿಂದ ಈ ಅಫೆಂಡರ್ಸು ಆ್ಯಕ್ಟಿವ್ ಇದ್ದಾರೆ. ಇವ್ರುಗಳ ಮೇಲೆ ಆ, ಕೇವಲ ಮನೆ ಕಳ್ಳತನ ಮಾಡಿರುವಂಥದ್ದಲ್ಲ, ಪೊಲೀಸರ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಆರ್ಮ್ಸ್ ಆ್ಯಕ್ಟು, ರಾಬರಿ ಪ್ರಕರಣಗಳು ಕೂಡ ದಾಖಲಾಗಿದೆ. ಇದರ ಹಿನ್ನೆಲೆಯಲ್ಲಿ ನಾವು ವಾಚ್ ಮಾಡುವಂಥ ಸಂದರ್ಭದಲ್ಲಿ ಶಿವಮೊಗ್ಗ ಭಾಗದಲ್ಲಿ ಈ ಸಸ್ಪೆಕ್ಟ್ಸ್ದು ಮೂವ್ಮೆಂಟ್ ಇರುವಂಥದ್ದು ನಮಗೆ ನಿನ್ನೆ ತಿಳಿದು ಬಂತು. ಇಮಿಡಿಯೇಟಾಗಿ ನಾವು ಶಿವಮೊಗ್ಗ ಜಿಲ್ಲೆಯವ್ರ ಜೊತೆ ಕೂಡ ಕೋಆರ್ಡಿನೇಟ್ ಮಾಡಿಕೊಂಡು ಆ ವಾಹನವನ್ನು ಮತ್ತು ಸಸ್ಪೆಕ್ಟೆಡ್ ನಂಬರ್ ಏನಿತ್ತು ಅದನ್ನು ಟ್ರ್ಯಾಕ್ ಮಾಡುವಂಥ ಸಂದರ್ಭದಲ್ಲಿ ಲೇಟ್ ನೈಟಲ್ಲಿ ಹುಬ್ಳಿ ಔಟ್ಸ್ಕರ್ಟ್ಸಲ್ಲಿ ಬಂದಿರುವಂಥದ್ದು ಮಾಹಿತಿ ಬಂತು. ಹಂಗಾಗಿ ನಮ್ಮೆಲ್ಲ ಚೆಕ್ ಪೋಸ್ಟ್ನ ಅಲರ್ಟ್ ಮಾಡಿ, ಆ, ನಾಕಾಗಳಲ್ಲಿ ಚೆಕ್ ಮಾಡಿ, ಟೈಮ್ ಆಫ್ ಮೂಮೆಂಟು ಮತ್ತು ಅವರೆಲ್ಲೆಲ್ಲಿ ಪಾಸಿಬಲಿ ಔಟ್ಸ್ಕರ್ಟ್ಸಲ್ಲಿ ಇರ್ಬೋದು ಅಂತ ನಾವು ಸರ್ಚ್ ಮಾಡೋಂಥ ಸಂದರ್ಭದಲ್ಲಿ ಆ, ಹುಬ್ಳಿ ಸಬರ್ಬನ್ ಲಿಮಿಟ್ಸಲ್ಲಿ ಒಂದು ಬೈಕ್ ರಾಬರಿ ನಿನ್ನೆ ಮಿಡ್ ನೈಟ್ ಆಗಿದೆ. ಆ ಬೈಕಲ್ಲಿ ಹೋಗ್ತಿದ್ದಂಥ ಒಬ್ಬ ಆ, ವ್ಯಕ್ತಿ, ಆ ವ್ಯಕ್ತಿ ಏನಿದ್ದಾನೆ ದೇಶಪಾಂಡೆ ಆ, ನಗರದ ಮಾರುತಿ ಅನ್ನುವಂಥ ವ್ಯಕ್ತಿ. ಹ್ಞೂ ಆ, ಅಲ್ಲಿ ಒಂದು ಹುಬ್ಬಳ್ಳಿ ಸಬರ್ಬನ್ ಲಿಮಿಟ್ಸಲ್ಲಿ ಒಂದು ಬೈಕ್ ರಾಬ್ರಿ ಮಾಡಿದ್ದಾರೆ. ಅಂದರೆ ಬೈಕಿಗೆ ಅಡ್ಡ ಹಾಕ್ಬಿಟ್ಟು ಮೂರು ಜನ.